ಈಗ ಯಾಕೆ ಜಿಲ್ಲೆ ಹೆಸರು ಬದಲಾವಣೆ ಅಂತ ಹೇಳಿದರೆ, ನೋಡಿ, ನಮಗೆ ಕನ್ನಡ ಹೇರಿಕೆಗಿಂತ, ನಾವು ಹೇರಿಕೆ ಅಂತ ಹೇಳೋದಿಲ್ಲ, ನಾವು ಮಾ ನಾವು ಒಪ್ತೇವೆ ತುಳು ಭಾಷೆ, ನಾವು ತುಳು ಲಿಪಿ ಹಾಕುವಾಗ ಮೇಲೆ ನಾವು ಕನ್ನಡವನ್ನು ಹಾಕ್ತೇವೆ. ಯಾಕಂದ್ರೆ ನಮಗೆ ಗೊತ್ತಿದೆ ರಾಜ್ಯ ಭಾಷೆ, ಅದನ್ನು ಬಳಸಬೇಕು. ಕನ್ನಡಿಗರಿಗಿಂತ ಜಾಸ್ತಿ ಬಳಸಿದವರು ನಾವು ತುಳುವನ್ನು. ತುಳುವನ್ನು ಕೂಡ ಕೆಳಗಿಟ್ಟು ಕನ್ನಡವನ್ನು ಮೇಲೆ ಹಾಕಿದವರು. Mangaluru ನೀವು ಇದು ಸಹ ನೋಡ್ಬೋದು, ಅಂದರೆ ಮಹಾನಗರ ಪಾಲಿಕೆ, ಅಲ್ಲಿ ಕನ್ನಡವನ್ನು ಮೇಲೆ ಹಾಕಿ ತುಳು ಲಿಪಿಯನ್ನು ಕೆಳಗೆ ಹಾಕಿದ್ದೇವೆ. ಯಾಕಂದರೆ ನಮಗೆ ಗೊತ್ತಿದೆ ಕನ್ನಡಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಡಬೇಕು, ನಮ್ಮ ಭಾಷೆಯನ್ನು ಉಳಿಸುವ ಕೆಲಸ ಆಗಬೇಕು. ಯಾಕಂದರೆ ನಮ್ಮ ಭಾಷೆ ಉಳಿಸ್ ಉಳಿಬೇಕು ಮತ್ತು ಇದು ಇದರೊಟ್ಟಿಗೆ ನಮ್ಮ ಸಂಸ್ಕೃತಿ ಉಳಿಬೇಕು. ಈ ವಿಚಾರವಾಗಿ ಕೆಲಸ ಮಾಡುವಂಥದ್ದು. ಮತ್ತು ಯಾಕೆ ಅಂತ ಹೇಳಿದರೆ, ಈಗ ಉಡುಪಿ ಜಿಲ್ಲೆ, ಅದರ ಹೆಸರು ಉಡುಪಿಯಲ್ಲಿದೆ, Mangaluru ಲ್ಲಿ ಹಾಗಿಲ್ಲ. ನೀವು ತುಂಬ ಜನರು ನಾವು ಇದರಿಂದ ನಾವು ಒಂದು ಸ್ವಲ್ಪ ಅಭಿಯಾನಗಳನ್ನು ಮಾಡಿದ್ವಿ ಮತ್ತು ನಾವೊಂದು ಗೂಗಲ್ ಮೀಟನ್ನು ಇಟ್ವಿ. ಯಾಕೆಂದರೆ ನಾವು ಜನಾಭಿಪ್ರಾಯ ಮೊದಲು ತೆಕ್ಕೊಳ್ ತಿಳ್ಕೊಳ್ಬೇಕು. ಯಾಕೆಂದರೆ ಜನರುಗಳ ಜನರ ಭಾವನೆಗಳು ಹೇಗಿದೆ, ಯಾಕೆಂದರೆ ನಾವು ಒಮ್ಮೆಲೆ ಒಮ್ಮೆಲೆ ಜಿಲ್ಲೆ ಹೆಸರು ನಾವು ಸೂಚಿಸಲಿಕ್ಕೆ ಆಗೋದಿಲ್ಲ. ನಮಗೆ ಬಹಳಷ್ಟು ಬಂತು, Kudla ಮಾಡಬೇಕು, ತುಳುನಾಡು ಮಾಡಬೇಕು, ಬಹಳಷ್ಟು ಹೆಸರುಗಳು ಸೂಚನೆ ಆಯಿತು. ನಾವು ಆ ರೀತಿಯಲ್ಲಿ ನಾವು ಚರ್ಚೆ ಮಾಡುವಾಗ ಬಹಳಷ್ಟು ಜನರು ಹೇಳಿದರು Kudla ಯಾಕೆ ಅಂತ, Kudla ಯಾಕೆ ಮಾಡಬಾರ್ದು ಅಂತ. ಆಗ ನಮಗೆ ಕೊಟ್ಟ ಮಾಹಿತಿ ಪ್ರಕಾರ Kudla ಅನ್ನೋದು ಒಂದು ಕೂಡುವ ಸ್ಥಳ. ಅಂದರೆ ಈಗ ವಿಟ್ಲದಿಂದ ಬಂದವರು, ಪುತ್ತೂರದಿಂದ ಬಂದವರು ಹೇಳುವಂಥದ್ದು, ನಾನು ಕುಡ್ಲಗೆ ಪೋಪೆ ಅಂತ ಹೇಳಿ, ಅಂದರೆ ನಾವು Mangaluru ಇಗೆ ಹೋಗುವ ಅಂತ. Kudla ಅಂದರೆ Mangaluru ಇನ ತಾಲೂಕಿನ ಹೆಸರು, ಅದನ್ನು ಜಿಲ್ಲೆಗೆ ಇಡುವಂಥ ಹೆಸರಲ್ಲ. ಅಂದರೆ ತುಂಬ ಜನರ ಸಾಹಿತಿಗಳು, ವಿದ್ವಾಂಸರುಗಳು ಹೇಳಿದಂಥದ್ದು. ಅದನ್ನು ನಾಳೆ ದಿನ ನಮ್ಮ ಪ್ರಾಯದವರೆಲ್ಲ ಹೇಳ್ತಾರೆ, ಪುತ್ತೂರಿನವ್ರು ಹೇಳ್ತಾರೆ, ಇರು ದೂರ Kudla ಪೋಯಿನಾ ಅಂತ. ಅಂದರೆ ಅದು ತಾಲೂಕಿಗೆ ಇಡುವಂಥ ಹೆಸರು, ಅದು ಜಿಲ್ಲೆಗೆ ಇಡುವಂಥ ಹೆಸರಲ್ಲ. ಮತ್ತು ತುಳುನಾಡು ಯಾಕೆ, ತುಳುನಾಡು ಯಾಕೆ, ತುಳುನಾಡು ಯಾಕೆ ಹೇಳಿದರೆ, ನೋಡಿ, ನಮಗೆ ಒಂದು ಕಾಸರಗೋಡಿಂದ ಒಬ್ಬರು ವ್ಯಕ್ತಿ ಅಂದರೆ ತುಂಬ ಕೂಗಿ ಮಾತಾಡಿದ್ದಾರೆ, ಅದು ಗೂಗಲ್ ಮೀಟಲ್ಲಿ ಈಗ ರೆಕಾರ್ಡ್ ಇದೆ. ನಮ್ಮನ್ನು ಯಾಕೆ ಬಿಟ್ರಿ ನೀವು ತುಳುನಾಡು ಮಾಡುವಾಗ? ಬಹಳಷ್ಟು ಗೂಗಲ್ ಮೀಟ್ನಲ್ಲಿ ಬಹಳಷ್ಟು ಚರ್ಚೆಗಳಾಗಿತ್ತು. ಎಲ್ಲ ಪಕ್ಷದ ನಾಯಕರು ಇದ್ದರು ಮತ್ತು ಎಲ್ಲ ಸಂ ವಿದ್ವಾಂಸರು, ತುಳು ಸಾಹಿತಿಗಳು ಎಲ್ಲ, ಅಂದರೆ ಇತಿಹಾಸ ತಿಳಿದವರಿದ್ದರು. ಇವರ ಬಗ್ಗೆ ಅವರು ಹೇಳಿದರು, ಅಂದರೆ ಒಂದು ಕಾಸರಗೋಡಿನವರು ಒಂದು ಅಷ್ಟು ಕೂಗಿ ಹೇಳುವಾಗ, ಅಂದರೆ ನಮ್ಮನ್ನು ಸೇರಿಸ್ಕೊಳ್ಳಿ, ತುಳುನಾಡು ಮಾಡಬೇಡಿ, ಅದು ಜಿಲ್ಲೆಗೆ ಇಡೀರಿ Mangaluru, ತುಳುನಾಡು ನಾವು ರಾಜ್ಯದ ಮುಂದಿನ ಹೋರಾಟಕ್ಕೆ ಬೇಕಾಗ್ತದೆ. ಆ ಬ ಆ ಯಾಕೆಂದರೆ ತುಳುನಾಡು ಅನ್ನೋದು ದೈವಾರಾಧನಾ ಪಾರ್ದನಗಳಲ್ಲಿ ಅದೊಂದು ಸಮೃದ್ಧವಾದ, ಅಂದರೆ ಬಾರ್ಕೂರಿನಿಂದ ಚಂದ್ರಗಿರಿ ತನಕ, ಘಟ್ಟ ಪ್ರದೇಶದಿಂದ ಕರಾವಳಿ, ಅಂದರೆ ಈಗಿನ ಸಮುದ್ರ ಕಡಲ ಕಿನಾರೆ ಏನಿದೆ ಅಲ್ಲಿ ತನಕ ಅನ್ನೋ ಒಂದು ಉಲ್ಲೇಖ ಇದೆ. ಆ ಉಲ್ಲೇಖ ಇಟ್ಕೊಂಡು ನಾವು ಅಂದರೆ ನಾಳೆ ನಾಳೆ ಜಿಲ್ಲೆಗೆ ಹೆಸರಿಟ್ಟರೆ ತುಳುನಾಡು ಅನ್ನೋದು, ನಾಳೆ ಮುಂದಿನ ಅಂದರೆ ಒಂದು ಕಮ್ಮಿ ಒಂದು ಐವತ್ತು ಅರವತ್ತು ವರ್ಷಗಳ ನಂತರ ಏನಾದ್ರು ರಾಜ್ಯದ ಹೋರಾಟ ಮಿನಿ ಆದರೆ ನಾಳ್ದು ಹೇಳ್ತಾರೆ ನಿಮ್ಮದು ಜಿಲ್ಲೆ ಅಷ್ಟು ದೊಡ್ಡ ಇರುವ ತುಳುನಾಡಿಗೆ ಹೇಗೆ ರಾಜ್ಯ ಕೊಡಲಿಕ್ಕೆ ಆಗ್ತದೆ? ಮತ್ತು ನಾವು ಉಡುಪಿಯವರನ್ನು, ಬಾರ್ಕೂರಿನ ತುಳುವರನ್ನು, ಕಾಸರಗೋಡಿನ ತುಳುವರನ್ನು ಬಿಟ್ಟು ನಾವು ರಾಜ್ಯ ಮಾಡಿದರೆ ಸರಿಯಾಗುವುದಿಲ್ಲ ಮತ್ತು ಜಿಲ್ಲೆಯ ಹೆಸರನ್ನು ಇಟ್ಟುದು ಸೂಕ್ತ ಅಲ್ಲ ಅಂತ ಎಲ್ಲರ ವಿಮರ್ಶೆಗೆ ಕೊನೆಗೆ ಆದದ್ದು Mangaluru. ಯಾಕೆಂದರೆ ಕನ್ನಡ ಸಂಘಟನೆಗಳು ಈಗ Kudla ತುಳುನಾಡು ಇಟ್ಟರೆ ವಿರೋಧ ಮಾಡ್ತಾರೆ. ಅದಕ್ಕೆ ಕೊನೆಗೆ ನಮಗೆ ಸಿಕ್ಕಿದಂಥದ್ದು Mangaluru. ಯಾಕೆಂದರೆ Mangaluru ಇನಲ್ಲಿ ಏರ್ಪೋರ್ಟ್ ಕೂಡ Mangaluru ಹೆಸರಲ್ಲೇ ಇರೋದು, Dakshina Kannada ಏರ್ಪೋರ್ಟ್ ಅಂತ ಇಲ್ಲ. ಸೊ ನಮಗೆ ಆಯಿತು ಆಯಿತು Mangaluru ಅಂತ ಎಲ್ಲರ ಒಪ್ಪಿಗೆ ಆಯಿತು, ಎಲ್ಲರೂ ಆರುನೂರು ಜನರ ಸಹಮತ ಸಿಕ್ಕಿದ್ದು.
ಆಯಿತು ಸಮಿತಿಯನ್ನು ಮಾಡುವ, Mangaluru ಅಂತ ಕೊಂಡೋಗುವ ಅಂತ ಆ ನಿರ್ಧಾರದ ಮೇಲೆ ನಾವು ಈಗ ಸಮಿತಿಯನ್ನು ಮಾಡಿರುವಂಥದ್ದು. ಇನ್ನು ನಾಳಿನ ದಿನ ನಾವು ಪ್ರೆಸ್ ಮೀಟ್ ಕೂಡ ಮಾಡ್ತೇವೆ. ಯಾಕಂದರೆ ಎಲ್ಲ ನಾಯಕರು ಬರ್ತಾರೆ, ಎಲ್ಲ ಮೊದಲನೇ ಬಾರಿ ಎಲ್ಲ ಸಮುದಾಯದ ನಾಯಕರುಗಳು, ಎಲ್ಲ ರಾಜಕೀಯ ಪಕ್ಷದ ನಾಯಕರನ್ನು ಸೇರಿಸಿ ಸೌಹಾರ್ದತೆಯಾಗಿ, ಯಾಕಂದರೆ Dakshina Kannada ಕೋಮು ಸೂಕ್ಷ್ಮ ಅಂತ ಉಂಟು, ಅದನ್ನು ತೆಗಿಬೇಕು ನಾವು. Mangaluru ನ್ನು ಹೊಸ ಹೊಸ ಹುಮ್ಮಸ್ಸಿನಂದು ಬರಬೇಕು ಅನ್ನೋ ರೀತಿಯಲ್ಲಿ ನಾವೀಗ ಈ ಸಮಿತಿಯನ್ನು ಮಾಡಿರುತ್ತೇವೆ. ಮತ್ತು ಈ ಸಮಿತಿ ಮುಂದಿನ ದಿನಗಳಲ್ಲಿ ರಾಜ್ಯ ಭಾಷೆಯ ಹೋರಾಟ ಕೂಡ ಮಾಡ್ತದೆ ಮತ್ತು ಎಂಟನೇ ಪರಿಚ್ಛೇದಕ್ಕೆ ಸೇರಿಸುವ ಕೆಲಸಕ್ಕೂ. ಯಾಕೆಂದರೆ ನಮ್ಮ ತುಳುವಿನ ಅಳಿವಿನಂಚಿನಲ್ಲಿರುವ ಭಾಷೆಯನ್ನು ಒಮ್ಮೆ ಕೈ ಹಿಡಿದು ಮೇಲೆ ಎತ್ತಬೇಕು. ಯಾಕೆಂದರೆ ತುಳು ಭಾಷೆ ಅವನತಿ ಹತ್ರ ಹೋಗ್ತಾ ಉಂಟು ಮತ್ತು ಯಾರು ಕೂಡ ಈಗ ಮುಂದಿನ ದಿನಗಳಲ್ಲಿ ಶಾಲೆ ಕಾಲೇಜಲ್ಲಿ ಈಗಾಗಲೇ ಮಾತಾಡಲಿಕ್ಕಿಲ್ಲ ತುಳು ಭಾಷೆಯನ್ನು. ಹೀಗೆ ಆದರೆ ನಮ್ಮ ಭಾಷೆಗಳು ಮುಂದಿನ ಜನಾಂಗಕ್ಕೆ ಸಿಗುವುದಿಲ್ಲ. ಅದನ್ನು ಉಳಿಸುವ ಕೆಲಸ ಮತ್ತು ಬೆಳೆಸುವ ಕೆಲಸ ಆಗಬೇಕು. ಸರ್, ಮೊದಲನೇದಾಗಿ ಇದು ಸಮಿತಿ, ಈ ಸಮಿತಿ ಮಾಡಿರುವಂಥದ್ದು ಈಗ ಶುರುವಾದಂಥ ಸಮಿತಿ. ಇದಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಎಸ್ ಪಣಿತಾಡಿ ಪಣಿಯಾಡಿ ತಾಯರು ಇದರ ಬಗ್ಗೆ ಹೋರಾಟ ಮಾಡಿದರು. ಆಗ ಒಂದು ಸಾಧಾರಣ ಎಂತ ಹೇಳಿದರೆ ಅವರು ಇಟ್ಟಂಥದ್ದು ತುಳುನಾಡು ಇಡಬೇಕು ಅಂತ, Dakshina Kannada ಬೇಡ ತುಳುನಾಡು ಇಡಬೇಕು. ಆಗ ಆಗ ಸಭೆಯಲ್ಲಿದ್ದವರು ಸ್ವಲ್ಪ ಜನರು ಇಲ್ಲ Kudla ಮಾಡಬೇಕು ಅನ್ನೋ ಈ ಡಿಸ್ಕಷನಲ್ಲಿ ಅದು ಬಿದ್ದು ಹೋಯಿತು. ಆದ ನಂತರ ಅದರ ಬಗ್ಗೆ ಧ್ವನಿ ಎತ್ತುವವರು ಯಾರು ಇರಲಿಲ್ಲ. ಆನಂತರ ನಮಗೇನಾಯ್ತು ಹೇಳಿದರೆ, ನಾವು ಇತ್ತೀಚಿನ ದಿನದಲ್ಲಿ ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಒಂದು ಅನಾಮಧೇಯ ಲೆಟರ್ ಬರ್ತದೆ. ಅನಾಮಧೇಯ ಇದ್ದರು ಅವರು, ಲೆಟರ್ ಬಂದಿರ್ತದೆ, Dakshina Kannada ದಲ್ಲಿ ಕನ್ನಡ ಇರುವಾಗ ತುಳು ಭಾಷೆಯನ್ನು ನಿಷೇಧ ಮಾಡಬೇಕು ಮತ್ತು ಗ್ರಾಮ ಪಂಚಾಯತ್ ಸಭೆಗಳಲ್ಲಿ ಇದನ್ನು ಮಾತನಾಡಬಾರ್ದು, ಇದು ನಿಷೇಧವಾದ ಭಾಷೆ ಅಂತ ಹೇಳಿ ಹಾಕಿದರು. ಸೊ ಇದರ ಬಗ್ಗೆ ಒಂದು ಅಲ್ಲಿಯ ಅಧಿಕಾರಿಗಳು, ಅಂದರೆ ಅವರೆಲ್ಲ ಹೊರ ರಾಜ್ಯದಿಂದ ಹೊರ ಜಿಲ್ಲೆಗಳಿಂದ ಬಂದವರು, ಅವರು ಅವರಿಗೆ ತುಳು ಭಾಷೆ ಬಗ್ಗೆ ಮಾಹಿತಿ ಇಲ್ಲ. ಅವರು ಏನು ಮಾಡಿದರು ಅಂದರೆ ನಿರ್ದೇಶನಕ್ಕೆ ಬರೆದು ಹಾಕಿದರು ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ. ನಮಗೆ ಒಂದು ಲೆಟರ್, ಒಂದು ಬೆಳ್ತಂಗಡಿ ಗ್ರಾಮ ಪಂಚಾಯತಿಂದ ನಮಗೆ ಲೆಟರ್ ಸಿಗ್ತದೆ. ನಾವೆಲ್ಲ ತುಳು ಸಂಘಟನೆ ಒಟ್ಟುಗೂಡಿ ನಾವು ಅಲ್ಲಿ ಹೋಗಿ ಅವರಿಗೆ ತುಳು ಭಾಷೆಯ ಮಹತ್ವ ಏನು, ತುಳು ಭಾಷೆ ಅಂದರೆ ಎಂತ, ಕನ್ನಡಗಿಂತಲೂ ಪ್ರಾಚೀನವಾದ ಭಾಷೆ ಅಂದರೆ ಅದಕ್ಕೆ ಪೂರಕವಾದ ದಾಖಲೆ ಇದೆ, ನಮಗೆ ತುಳು ಲಿಪಿಯ ಕಲ್ಲು ಬರಹಗಳು ಸಿಕ್ಕಿದೆ, ಇದರ ಬಗ್ಗೆ ದಾಖಲೆಗಿದೆ, ಇದರ ದಾಖಲೆ ಬಗ್ಗೆ ಎಲ್ಲ ಅವರಿಗೆ ತಿಳಿಸಿಕೊಟ್ಟು, ಮತ್ತು ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ ಹೆಚ್ಚಿನವರಿಗೆ ಅಂದರೆ ವೃದ್ಧರಿರ್ಬೋದು ಅಥವಾ ಅನಕ್ಷ ಅಶಕ್ತರಿದ್ದಾರೆ, ಅವರಿಗೆಲ್ಲ ಕನ್ನಡ ಬರುವುದಿಲ್ಲ, ಅವರು ತುಳು ಭಾಷೆಯಲ್ಲಿ ಸಂವೇದನೆ ಮಾಡುವಂಥದ್ದು. ಇತ್ತೀಚೆಗೆ ಅಂದರೆ ಒಂದು ನನಗೆ ಅಂಗವಿಕಲರೊಬ್ಬರು ಕಾಲ್ ಮಾಡಿದರು. ಅವರು ಹೋದಾಗ ಅಲ್ಲಿ ಅವರು ಹೇಳ್ತಾರೆ ಅಂದರೆ ಕನ್ನಡದಲ್ಲಿ ಮಾತಾಡಿ, ನಿಮ್ಮ ತುಳು ನಮಗೆ ಬರುವುದಿಲ್ಲ ಅಂದರೆ ಅವನಿಗೆ ತು ಪಾಪ ತುಳು ಬಿಟ್ಟು ಬೇರೆ ಭಾಷೆ ಬರುವುದಿಲ್ಲ. ಸೊ ಇದು ಇದಕ್ಕೆ ಒಬ್ಬರನ್ನು ನಿಲ್ಲಿಸಬೇಕಾಗ್ತದೆ. ಇದರಿಂದ ಇಂಥ ಒಂದು ವ್ಯವಸ್ಥೆ ಆದಾಗ ನಮಗೊಂದು ಪ್ರಶ್ನೆ ಇದು, Dakshina Kannada ಜಿಲ್ಲೆಯಲ್ಲಿ ಅಂದರೆ Dakshina Kannada ಜಿಲ್ಲೆ ಅಂತ ಮಾಡುವಾಗ ನಾವೆಲ್ಲ ಕನ್ನಡಿಗರಂತಾಗಿದೆ. ಈಗ ನಮ್ಮ ಮನೆಯಲ್ಲಿ ಅಂತ ಹೇಳಿದರೆ ನಮ್ಮ ಮನೆಯಲ್ಲಿ ಒಂದು ಬೋರ್ಡ್ ಇದ್ದರೆ ಕನ್ನಡಿಗರಂತ ಬೋರ್ಡ್ ಇದೆ, ಮನೆಯೊಳಗಿದ್ದವರೆಲ್ಲ ಕನ್ನಡಿಗರು. ಈಗ ಕರ್ನಾಟಕದಲ್ಲಿ ಹೇಳುವಾಗ ಸಹ ಹಾಗೆ ಹೇಳೋದು, ಕರ್ನಾಟಕದಲ್ಲಿದ್ದವರೆಲ್ಲ ಕನ್ನಡಿಗರು. ನಾವು ಕರ್ನಾಟಕದಲ್ಲಿದ್ದವರು ಕನ್ನಡಿಗರು ಒಪ್ತೇವೆ, ಆದರೆ ಎಂತ ಹೇಳಿದರೆ ಕೊಡವರಿದ್ದೇವೆ, ತುಳುವರಿದ್ದೇವೆ, ಕೊಂಕಣಿಗರಿದ್ದೇವೆ, ಬ್ಯಾರಿಗಳಿದ್ದಾರೆ. ಇಷ್ಟು ಒಳ್ಳೆ ಅಂದರೆ ತುಳುನಾಡಿನಲ್ಲಿ ಅಂಥ ಭಾಷೆಗಳ ಸಾ ಜಗಳಗಳಾಗಲಿಲ್ಲ. ನೀವು ನೋಡಿರ್ಬೋದು, ಬೆಂಗಳೂರುಗಳಲ್ಲಿ ಕನ್ನಡ ಪರ ಸಂಘಟನೆ ಬೋರ್ಡ್ ಹೊಡೆಯೋದು, ಮಸಿ ಬಳಿಯೋದು. ತುಳು ಸಂಘಟನೆಗಳು ಅಂಥ ಹೋರಾಟ ಮಾಡಲಿಲ್ಲ. ಯಾಕೆ ಹೇಳಿದ್ರೆ ನೋಡಿ, ಅವರ ಹೋರಾಟಗಳು ಹೇಗಿದೆ. ಕನ್ನಡ ಸಂಘಟನೆ ಅವರ ಭಾಷೆಗೆ ರಾಜ್ಯ ಮಾನದಿಗೆ ಅಂದರೆ ರಾಜ್ಯ ಮಾನ್ಯತೆ ಸಿಕ್ಕಿದೆ. ಕನ್ನಡವನ್ನು ಒಂದು ರಾಜ್ಯದಲ್ಲಿ ಎಲ್ಲಿ ಕೂಡ ಮಾತಾಡ್ಬೋದು ಅಂಥ ಪರಿಸ್ಥಿತಿ ಇದೆ. ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಉಂಟು ಕನ್ನಡಕ್ಕೆ, ಕನ್ನಡಕ್ಕೆ ಪ್ರಾಧಿಕಾರಗಳಿವೆ, ಕನ್ನಡ ಸಿನಿಮಾ ರಂಗ ದೊಡ್ಡ ಮಟ್ಟದಲ್ಲಿದೆ, ಅಂದರೆ ಅವರಿಗೆ ಸಬ್ಸಿಡಿಗಳು ಸಿಗ್ತದೆ. ತುಳು ಸಿನಿಮಾಕ್ಕೆ ಏನು ಸಿಕ್ಕಿದೆ? ತುಳು ಭಾಷೆಗೆ ರಾಜ್ಯ ಮಾನ್ಯತೆಗೆ ಬಿಡಿ, ಎಂಟನೇ ಪರಿಚ್ಛೇದಕ್ಕೂ ಸೇರಲಿಲ್ಲ. ತುಳುವರ ಹೋರಾಟ ನೋಡಿ ಎಷ್ಟು ವರ್ಷಗಳಿಂದ ಅಂದರೆ ನಾವು ಒಳಗಿಂದ ಬೊಬ್ಬೆ ಹಾಕುವಾಗೆ, ಬಾಗಿಲು ಹಾಕಿ ಒಳಗಿಂದ ಬೊಬ್ಬೆ ಹಾಕುವಾಗೆ ಆಗಿದೆ. ಅಂದರೆ ಜಗತ್ತಿಗೆ ತಿರುಳಿಲ್ಲ. ಹೋರಾಟಗಳು ಅಲ್ಲೇ ಅಂದರೆ ಬಾಯಿ ಮುಚ್ಚುವ ಕೆಲಸಗಳಾಯಿತು. ಆನಂತರ ನಮಗೆ ಒಂದು ಚಿಂತನೆ ಬಂತು. ಯಾಕೆ ಹೇಳಿದ್ರೆ ಈಗ ಸೆನ್ಸಸ್ ಬರ್ತಾ ಉಂಟು. ಸೆನ್ಸಸ್ ಬರುವಾಗ ಎಂತ ಆಗ್ತಾ ಹೇಳಿದ್ರೆ, ನಮ್ಮ ಮನೆಗೆ ಈಗ ಶಿಕ್ಷಣ ಶಿಕ್ಷಕರೆಲ್ಲ ಬರ್ತಾರೆ ಶಿಕ್ಷಣ ಇಲಾಖೆಯಿಂದ. ಅವರು ಬಂದು ನಿಮ್ಮ ಹತ್ರ ಮಾತನಾಡಿಸು ಕನ್ನಡದಲ್ಲೇ. ನಿಮ್ಮ ಮನೆಯಲ್ಲಿ ಎಷ್ಟು ಜನರಿದ್ದೀರಿ? ನಾವು ನಾಲ್ಕು ಜನರಂತ. ಆ ನಂತರ ನಿಮ್ಮ ಮಾತೃಭಾಷೆಯನ್ನು ಕೇಳೋದಿಲ್ಲ, ಯಾಕಂದರೆ ಇದು Dakshina Kannada, ಇಲ್ಲಿ ಕನ್ನಡಿಗರು ಇರೋದು, ನಮ್ಮ ಕೌಂಟು ಸಿಗುವುದಿಲ್ಲ. ಯಾಕೆ ಹೇಳಿದ್ರೆ ತುಳುವರು ಎಷ್ಟು ಜನ ಇದ್ದೇವೆ ಅಂದರೆ ಯಾರಿಗೂ ಮಾಹಿತಿ ಇಲ್ಲ. ಈ ಮಾಹಿತಿಯ ಕೊರತೆಯಿಂದ ಮತ್ತು ಇದು ದಾಖಲೆ ಆಗದಿದ್ದರಿಂದ ತುಳುವರ ಜನಸಂಖ್ಯೆ ಕಮ್ಮಿ ಕಾಣ್ತಾ ಉಂಟು. ಆ ಆದ್ರಿಂದ ನಮಗೆ ರಾಜ್ಯ ಭಾಷೆಗೂ ಕಷ್ಟ ಆಗ್ತಾ ಉಂಟು. ಆಚೆಯಿಂದ ನಾವು ಎಂಟನೇ ಪರಿಚ್ಛೇದಕ್ಕೂ ಕೇಳಲಿಕ್ಕೆ ಕಷ್ಟ ಆಗ್ತಾ ಉಂಟು. ಬುಡಕಟ್ಟು ಸಮುದಾಯ ಅಂತ ಮಾಡಿದರೆ ಬುಡಕಟ್ಟು ಸಮುದಾಯದ ಒಂದು ಭಾಷೆಗೆ ಕೊಡ್ತಾರೆ, ಬೂಡೋ ಅಂತ ಕೆಲವೊಂದು ಬುಡಕಟ್ಟು ಸಮುದಾಯದ ಭಾಷೆಗಳಿಗೆ ಎಂಟನೇ ಪರಿಚ್ಛೇದಕ್ಕೆ ಸೇರಿಸ್ತಾರೆ. ಆದರೆ ಅದು ಸ್ವಲ್ಪ ಜನರಿರ್ತಾರೆ ಮತ್ತು ಅದು ಬುಡಕಟ್ಟು ಸಮುದಾಯದ ಭಾಷೆ ಅಂತ ಉಲ್ಲೇಖ ಇದೆ. ನಮ್ಮದು ಅದು ಕೂಡ ಇಲ್ಲ. ಆಚೆಯಿಂದ ಬುಡಕಟ್ಟು ಜನಾಂಗದ ಭಾಷೆ ಅಂತ ಸಹ ಇಲ್ಲ, ಈಚೆಯಿಂದ ರಾಜ್ಯ ಭಾಷೆಯ ಇದು ಸಹ ಇಲ್ಲ ನಮಗೆ, ಅಂದರೆ ಮಾನ್ಯತೆ ಸಹ ಇಲ್ಲ. ನಾವು ಯಾಕೆ ಎಂಟನೇ ಪರಿಚ್ಛೇದದ ಒತ್ತಾಯ ಅಂತ ಹೇಳಿದ್ರೆ, ಮೊದಲು ನಮ್ಮ ಭಾಷೆಗೆ ಅಂದರೆ ತುಳು ಭಾಷೆಯನ್ನು ಈಗ ಮ ಒಂದು ಮಗುವನ್ನು ಶಾಲೆಗೆ ಸೇರಿಸುವಾಗ ಆ ಭಾಷೆಗೆ ಆ ಮಗುವಿಗೆ ಮೊದಲು ಹೆಸರಿಡಬೇಕು. ಹೆಸರಿಟ್ಟ ನಂತರ ಆ ಬ ಮಕ್ಕಳನ್ನು ದಾಖಲೆ ಮಾಡುವಂಥದ್ದು ಶಾಲೆಗೆ. ಈಗ ನಮ್ಮ ನಮ್ಮ ಅದು ಅಂದರೆ ತುಳುಗೆ ಮೊದಲು ಮಾನ್ಯತೆ ರಾಜ್ಯದಲ್ಲಿ ಸಿಗಬೇಕು, ಆನಂತರ ಎಂಟನೇ ಪರಿಚ್ಛೇದದ್ದು. ಈ ಹೋರಾಟಕ್ಕೆಲ್ಲ ಹಿನ್ನಡೆ ಆಡ ಆಗುವಂಥದ್ದು ಈಗ Dakshina Kannada ಅನ್ನೋ ಹೆಸರು. ತುಂಬ ಜನರಿಗೆ ಮಾಹಿತಿ ಕೊರತೆ ಉಂಟು. ಯಾಕೆ ಹೇಳಿದ್ರೆ ಯಾಕೆ Dakshina Kannada ಬಂದಿದೆ ಅನ್ನೋದು ಹೆಚ್ಚಿನವರಿಗೆ ಗೊತ್ತಿಲ್ಲ. ತುಂಬ ಜನರು ವಿರೋಧ ಮಾಡ್ತಾರೆ, ಯಾಕೆ Dakshina Kannada ಇರಲಿ, Mangaluru ಯಾಕೆ ಅಂತ. ಆದರೆ ಅವರಿಗೆ ಗೊತ್ತಿರಲಿ, Dakshina Kannada ಇಟ್ಟವರು ಯಾರು, Dakshina Kannada ಬಂದದೇ ಹೇಗೆ, ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ನಮ್ಮ ಬ್ರಿಟಿಷರು ಸೌತ್ ಕೆನರಾ ಅಂತ ಕರೀತಿದ್ದು, ಅದು ಕೆನರಾ ಹೋಗಿ ಕನ್ನಡ ಆಗಿ, ಅಂದರೆ ಈಗ ಕರ್ನಾಟಕ ರಾಜ್ಯೋತ್ಸವ ಹೇಗೆ ಈಗ ಕನ್ನಡ ರಾಜ್ಯೋತ್ಸವ ಆಗಿದೆ, ಆ ರೀತಿ ಬದಲಾವಣೆ ಆದದ್ದು ಒಂದು ಭಾಷೆಯ ಉತ್ಸವ ಥರ ಆಗಿದೆ, ಒಂದು ಕಡ್ಡಾಯ ನೀತಿ. ನಾನು ಯಾಕೆ ಇಷ್ಟು ತುಳು ಭಾಷೆಯ ಬಗ್ಗೆ ಮಾತಾಡ್ತೇನೆ, ತುಳು ಭಾಷೆ ಈಗಾಗಲೇ ಅವನತಿ ಹಂತದಲ್ಲಿದೆ. ನೀವು ಯುನೆಸ್ಕೋದ ನೀವು ಗೂಗಲಲ್ಲಿ ಮಾಡಿದರೂ ಕೂಡ ಸಿಗ್ತದೆ ನಿಮಗೆ. ತುಳು ಭಾಷೆ ಅವನತಿಗೆ ಹೋಗಿದೆ. ತುಳು ಲಿಪಿಗಳು ಈಗ ಈಗ ನಾವು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಿದ್ದೇವೆ ಅಲ್ಲದೆ ಯಾರಿಗೂ ಕೂಡ ಇಲ್ಲ. ಯುನಿ ಯುನಿಕೋಡ್ ಆಗಲಿಲ್ಲ ತುಳು ಲಿಪಿಗೆ. ಬಹಳಷ್ಟು ಕಷ್ಟ ಉಂಟು. ಯಾಕಂದರೆ ಒಂದು ಭಾಷೆ ಬಿದ್ದೋದ್ರೆ ಒಂದು ಸಂಸ್ಕೃತಿ ಬಿದ್ದು ಹೋಗ್ತದೆ. ಯಾಕಂದರೆ ಇದರೊಟ್ಟಿಗೆ ಒಂದು ದೊಡ್ಡ ಸಂಸ್ಕೃತಿ ಇದೆ, ದೈವಾರಾಧನೆ ಇದೆ, ಪಾರ್ದನ ಸಂಧಿಗಳಿವೆ, ಮತ್ತು ಇಲ್ಲಿಯ ನೀವು ನೋಡಬಹುದು ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ರಥೋತ್ಸವಗಳು, ಇಲ್ಲಿಯ ಬ್ರಹ್ಮಕಲಶೋತ್ಸವಗಳು, ಅಂದರೆ ದೊಡ್ಡ ಸಂಸ್ಕೃತಿ ಇಲ್ಲಿದೆ. ಮತ್ತು ನಾವೆಲ್ಲ ಜಾತಿ ಮತ, ಈಗ ಜಾತಿ ಮತದವರೆಲ್ಲ ಸೇರಿಕೊಂಡು ಮಾಡುವಂಥದ್ದು. ಈಗ ಒಂದು ದೈವಾರಾಧನೆ ಹೇಳಿದರೆ ಒಂದು ಬ್ಯಾರಿ ಜನಾಂಗ ಸಹ ನಂಬುವಂಥದ್ದು, ಒಪ್ಪುವಂಥದ್ದು. ಯಾರು ಕೂಡ ಅದಕ್ಕೆ ವಿರೋಧ ಮಾಡೋದಿಲ್ಲ ದೈವಾರಾಧನೆಗಳಿಗೆ. ಅಂದರೆ ತುಳುನಾಡು ಸಂಸ್ಕೃತಿ ಅಷ್ಟು ಅಂದರೆ ಸೌಹಾರ್ದತೆ ಉಂಟು. ನಾವು ಈ ನಿಟ್ಟಿನಲ್ಲಿ ಎಂತ ಮಾಡಿದ್ರೆ ಎಲ್ಲ ಈಗ ನಾನೊಬ್ಬ ಕ್ರೈಸ್ತನಾಗಿ, ಇವರು ಹಿಂದೂ ಆಗಿ, ಪ್ರತಿಯೊಬ್ಬರು ಅಂದರೆ ನಾವೆಲ್ಲ ಸೇರಿ ಸೌಹಾರ್ದತೆಯಾಗಿ ಒಂದು ಸಂಘಟನೆ ಕಟ್ಟಿಕೊಂಡು ಎಲ್ಲ ಎಲ್ಲ ಸಮುದಾಯದ ನಾಯಕರನ್ಗಳನ್ನು, ಜೆ ಡಿ ಎಸ್ ಪಕ್ಷ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲರನ್ನು ಸೇರಿಸ್ಕೊಂಡು ನಮಗೆ ಅಂದರೆ ನಮಗೆ ಎಲ್ಲರ ಮಾಹಿತಿಗಳಿಲ್ಲ. ಅಂದರೆ ಯಾರು ಕಮ್ಯುನಿಸ್ಟ್ ಪಕ್ಷದಲ್ಲಿ ಯಾರಿದ್ದಾರೆ, ಎಸ್ ಡಿ ಪಿಯಲ್ಲಿ ಯಾರಿದ್ದಾರೆ, ನಮಗೆ ಅಷ್ಟು ಮಾಹಿತಿ ಇಲ್ಲ. ಯಾಕಂದರೆ ನಾವು ತುಳುಪರ ಕೆಲಸ ಮಾಡ್ತಿದ್ದವರು. ಅಂದರೆ ಮಕ್ಕಳಿಗೆ ತುಳು ಲಿಪಿಯನ್ನು ಕಲಿಸುವಂಥದ್ದು, ತುಳು ಬೋರ್ಡ್ಗಳನ್ನು ಅಳವಡಿಸುವಂಥದ್ದು, ಈ ರೀತಿಯ ತುಳು ತುಳುವಿನ ಶಿಕ್ಷಣದ ಬಗ್ಗೆ, ತುಳು ಭಾಷೆಯ ಹುಟ್ಟಿನ ಬಗ್ಗೆ, ಅದರ ಬಗ್ಗೆ ಎಲ್ಲ ಕೆಲಸ ಮಾಡ್ತಿದ್ದಾರೆ. ನಮಗೆ ರಾಜಕೀಯದ ದೊಡ್ಡ ಅರಿವಿಲ್ಲ, ಯಾರನ್ನು ಮಾತಾಡಿಸಬೇಕು, ಯಾರನ್ನು. ಈಗ ನಾವು ಎಲ್ಲರನ್ನು ಕರೆದು ಒಂದು ಸಮಿತಿಯನ್ನು ಮಾಡಿಕೊಂಡು Dakshina Kannada ಮೊದಲು ಜಿಲ್ಲೆ ಹೆಸರು ಮಾಡಿಸಿ, ಆನಂತರ ಇದರ ಬಗ್ಗೆ ರಾಜ್ಯ ಭಾಷೆಯ ಮನವಿ ಅಂದರೆ ಮತ್ತೆ ಒಂದು ನಾವು ಅಭಿಯಾನ ಮಾಡ್ತಿದ್ವಿ, ಮಾತೃಭಾಷೆ ತುಳು ಅನ್ನೋದು ಉಲ್ಲೇಖ ಮಾಡ್ಬೇಕು ಹೇಳಿ. ಯಾಕೆಂದರೆ ನಮ್ಮದು ಕೌಂಟು ಸಿಗಬೇಕು. ಈಗ ಇಲ್ಲಿರುವ ತುಳುನಾಡಿನಲ್ಲಿರುವ ಬ್ಯಾರಿಗಳು ಏನಿದ್ದಾರೆ, ಕೊಂಕಣಿಗರು, ಅವರು ತಮ್ಮ ಭಾಷೆ ಮಾತೃಭಾಷೆಯನ್ನು ಕೊಂಕಣಿ ಅಂತ ಕೊಡಲಿ, ಬ್ಯಾರಿ ಅಂತ ಕೊಡಲಿ, ಎರಡನೇ ಭಾಷೆಯಾಗಿ ತುಳುವನ್ನು ಹಾಕಲಿ. ಯಾಕೆಂದರೆ ನಮಗೆ ಒಂದು ಕೌಂಟ್ ಜಾಸ್ತಿ ಸಿಗ್ತದೆ. ಆಗ ಇದೊಂದು ಮಾಹಿತಿಯನ್ನು ಎಲ್ಲರಿಗೆ ತಿಳಿಸುವ ಕೆಲಸ ಆಗಲಿಕ್ಕಿದೆ. ಇದಕ್ಕೆ ನಾವು ಕೋಮು ಮತ್ತು ಇಂಥದನ್ನೆಲ್ಲ ಬಿಟ್ಟು ನಾವು ಬಂದಿರುವಂಥದ್ದು. ಮತ್ತು ನಾನು ಹೇಳುದು ಇದೊಂದು ಸೌಹಾರ್ದತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.